ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. I hope ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ತುಂಬ ಜನ ಕನ್ಫ್ಯೂಸ್ನ ಮಾಡ್ಕೋತಿರೋದು ಏನಪ್ಪ ಅಂದರೆ, ಇದು ಕನ್ನಡದಲ್ಲಿರುತ್ತಾ ಇಲ್ಲ ಇಂಗ್ಲೀಷಲ್ಲಿರುತ್ತಾ? ಎಷ್ಟೋ ಜನ ಅಕ್ಕ ನನಗೆ ಕನ್ನಡ ಮಾತ್ರ ಬರೋದು, ಇಂಗ್ಲೀಷ್ ಅಷ್ಟು ಗೊತ್ತಾಗಲ್ಲ, ದಯವಿಟ್ಟು ಕನ್ನಡದಲ್ಲಿ ತಿಳಿಸಿ, ಯಾವ ರೀತಿ ಇರುತ್ತೆ ಇದು ವರ್ಕು, ತುಂಬ ಜನ ಕನ್ಫ್ಯೂಸ್ ಮಾಡ್ಕೋತಿದ್ದೀರಾ. ಆ್ಯಂಡ್ ಫಸ್ಟ್ ಆಫ್ ಆಲ್ ಒಂದು ನಿಮ್ಮೆಲ್ರಿಗೂ ಕೂಡ thank you thank you so much. ತುಂಬ ಜನ ಮೆಸೇಜ್ ಹಾಕಿರೋದು ಏನಪ್ಪ ಅಂತಂದರೆ, ಸೊ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ ನೀವು ಹಾಕಿರುವಂತಹ ವಿಡಿಯೋನ ನೋಡಿ ನಮಗೆ ಒಂದು ನಂಬಿಕೆ ಬಂದಿದೆ, ಜೆನ್ಯೂನ್ ಇದೆ ಅಂತ ಅನ್ನಿಸ್ತು ಅಂತ ಹೇಳಿದ್ರಿ. So thank you so much. ಅದಕ್ಕೆ ಎಲ್ರಿಗೂ ಕೂಡ ಇದೇ ರೀತಿ ನಿಮ್ಮ ಒಂದು ಪ್ರೀತಿ ಸಪೋರ್ಟ್ ಯಾವಾಗಲೂ ಇರಲಿ ನಮ್ಮ ಮೇಲೆ ಅಂತ ಹೇಳ್ತಾ, ಸೊ ಫ್ರೆಂಡ್ಸ್, ಆ ಒಂದು ಕನ್ಫ್ಯೂಷನ್ಸ್ ಏನಿದೆ ಅದಕ್ಕೆ ನಾನೊಂದು ಕ್ಲಾರಿಟಿ ಕೊಟ್ಬಿಡ್ತೀನಿ ಈ ವಿಡಿಯೋದಲ್ಲಿ. ಇದು ಕನ್ನಡದಲ್ಲೇ ಇರುತ್ತೆ ನಿಮಗೆ ಟ್ರೈನಿಂಗ್ ಆಗಿರ್ಬೋದು, ನಾವು ನಿಮಗೆ ಕಮ್ಯುನಿಕೇಷನ್ ಮಾಡುವಂಥದ್ದಾಗಿರ್ಬೋದು, ಪ್ರತಿಯೊಂದು ಕನ್ನಡದಲ್ಲೇ ಇರುತ್ತೆ. ವರಿ ಮಾಡ್ಕೋಬೇಡಿ, ಇದು ಯಾವುದೇ ಬೇರೆ ದೇಶದ್ದು ಬೇರೆ ಸ್ಟೇಟ್ದಂತೂ ಅಲ್ಲ, ನಮ್ಮ ಕರ್ನಾಟಕದಲ್ಲೇ. ಸೊ ನಾವು ಕನ್ನಡದವರೇನೆ, ಸೊ ಕನ್ನಡನೇ ಮಾತಾಡೋದು, ಓಕೆನಾ? ಸೊ ನಿಮಗೆ ಕೆಲವೊಂದು ಇನ್ಫಾರ್ಮೇಷನ್ನು ಇಂಗ್ಲೀಷಲ್ಲಿ ಸಿಗುತ್ತೆ, ಬಟ್ ಆದರೆ ನೀವು work from home ಬಗ್ಗೆ ಡೀಟೇಲ್ಸ್ನ ಡಿ ಎಮ್ ಮಾಡಿದಾಗ ಡೆಫಿನೆಟ್ಲಿ ನಿಮಗೆ ಒಂದು ಇಂಟ್ರಡಕ್ಷನ್ ಅನ್ನೋದು ಕನ್ನಡದಲ್ಲೇ ಸಿಗುತ್ತೆ, ಓಕೆನಾ? ಯಾವುದೇ ರೀತಿ ಇಂಗ್ಲೀಷು, ಹಿಂದಿ, ತೆಲುಗು ಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಇಲ್ಲಿ ಕನ್ನಡದಲ್ಲೇ ಇರುತ್ತೆ. ಮತ್ತು ನಿಮಗೆ ಟ್ರೈನಿಂಗ್ ಕೂಡ ಕನ್ನಡದಲ್ಲೇ ಕೊಡ್ತೀವಿ ನಾವು, ಓಕೆನಾ? ಸೊ ಹೇಗೆ ಮಾಡಬೇಕು, ಯಾವ ಥರ ಏನು ಅನ್ನೋದು ಕನ್ನಡದಲ್ಲೇ ಕಮ್ಯುನಿಕೇಟ್ ಮಾಡ್ತೀವಿ. ನೀವು ಮಾಡುವಂತಹ ವರ್ಕ್ ಏನಿರುತ್ತಲ್ಲ, ಫಾರ್ಮ್ ಫಿಲ್ಲಿಂಗು, ಅದು ಮಾತ್ರ ಇಂಗ್ಲೀಷಲ್ಲಿರುತ್ತೆ. ಮೇಲ್ಗಡೆ ಡಾಟಾ ಇರುತ್ತೆ, ಕೆಳಗಡೆ ಎಂಟಿ ಲೈನ್ಸ್ ಇರುತ್ತೆ. ಅದು ಮೇಲೆ ಇರೋದನ್ನ ಕೆಳಗಡೆ ನೋಡಿ ಫಿಲ್ ಮಾಡುವಂಥದ್ದು ಅಷ್ಟೇ. ಮತ್ತು ಈ ಒಂದು ಜಾಬ್ ಮಾಡಬೇಕಂದ್ರೆ ಏನಾದರೂ ಓದಿರ್ಬೇಕಾ ಅಂತೇಳಿ ತುಂಬ ಜನ ಕೇಳ್ತಾ ಇದ್ರಿ. ಖಂಡಿತವಾಗ್ಲೂ ಏನಿಲ್ಲ, ಏಯ್ಟೀನ್ ಪ್ಲಸ್ ಇತ್ತು ಅಂತಂದರೆ ಸಾಕು. ನಿಮಗೆ ಯಾರಾದರೂ ಆಗಲಿ, ಮೆನ್ ಆ್ಯಂಡ್ ವುಮೆನ್ ಬೋತ್ ಮೆಂಬರ್ಗೂ ಕೂಡ ನಾವು ಪ್ರೊವೈಡ್ ಮಾಡ್ತಾ ಇದ್ವಿ. ಆಲ್ಮೋಸ್ಟ್ ಇದನ್ನು ಗರ್ಲ್ಸು ಮತ್ತು ವುಮೆನ್ಸ್, ಲೇಡೀಸೇ ತುಂಬ ಜನ ತಗೋತಿರುವಂಥದ್ದು ವರ್ಕು. ಸೊ ಬೋತ್ ಮೆಂಬರ್ಗೂ ಕೂಡ ಅಪರ್ಚುನಿಟಿ ಇದೆ ಇಲ್ಲಿ, ಆರಾಮಾಗಿ ನೀವು ಯುಟಿಲೈಸ್ ಮಾಡ್ಕೊಳ್ಳಿ ಇದನ್ನು. ಸೊ ಹಾಗೆ ಫ್ರೆಂಡ್ಸ್, ಇದನ್ನು ಸ್ಟೂಡೆಂಟ್ಸೇ ಮಾಡಬೇಕು, ಹೌಸ್ ವೈಫೇ ಮಾಡಬೇಕಂತ ಏನಿಲ್ಲ, ಯಾರು ಬೇಕಾದರೂ ಮಾಡ್ಬೋದು. ನಿಮಗೆ ಬೇಸಿಕ್ ಫೋನು, ಆ್ಯಂಡ್ರಾಯ್ಡ್ ಫೋನ್ನ ಯೂಸ್ ಮಾಡ್ತೀರಾ ನೀವು, ವಾಟ್ಸಪ್ಪಲ್ಲೇ ಇಂಗ್ಲೀಷಲ್ಲೇ ಅಂದ್ ಕನ್ನಡದಲ್ಲಿ ಟೈಪ್ ಮಾಡ್ತೀರಾ, ಇಂಗ್ಲೀಷ್ಗಳು ಮಾತಾಡ್ಕೊಂಡು ಮಾತಾಡ್ಕೊಂಡು ಕನ್ನಡ ಟೈಪ್ ಮಾಡ್ತೀರಾ ಅಂದರೆ ಆರಾಮಾಗಿ ಮಾಡ್ಬೋದು. ಯಾಕಂದರೆ ಮೇಲೆ ಡಾಟಾ ಇರುತ್ತೆ, ಸೊ ಕೆಳಗಡೆ ಎಂಟಿ ಫಿಲ್ಸ್ ಇರುತ್ತೆ. ಸೊ ಅದನ್ನು ನೋಡಿಕೊಂಡು ನೀವು ಫಿಲ್ ಮಾಡುವಂಥ ಜಾಬ್ ಆಗಿರೋದ್ರಿಂದ ಆರಾಮಾಗಿ ಒಂದು ಬೇಸಿಕ್ ಇನ್ಫಾರ್ಮೇಷನ್ ನೀವಿಲ್ಲಿ ಯೂಸ್ ಮಾಡ್ತೀರಾ, ಮಾತಾಡ್ತೀರಾ, ಕಮ್ಯುನಿಕೇಟ್ ಮಾಡ್ತೀರಾ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆಲಿ ಅಂದರೆ ಆರಾಮಾಗಿ ಮಾಡ್ಬೋದು. ಇದಕ್ಕೆ ಡಿಗ್ರಿನೇ ಮಾಡಿರಬೇಕು, ಎಸ್ ಎಲ್ ಸಿನೇ ಮಾಡಿರಬೇಕು, ಎಮ್ ಬಿ ಎನೇ ಮಾಡಬೇಕು ಅನ್ನೋ ಯಾವುದೇ ಥರ ಕಂಡೀಷನ್ಸು ರಿಸ್ಟ್ರಿಕ್ಷನ್ಸ್ ಇಲ್ಲ ಫ್ರೆಂಡ್ಸ್, ಆರಾಮಾಗಿ ಮಾಡಿ. ಮತ್ತು ಇನ್ನೊಮ್ಮೆ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೋತಿರೋದು ಏನಪ್ಪ ಅಂತಂದರೆ, ದಯವಿಟ್ಟು ಇದಕ್ಕೋಸ್ಕರ ಅಂತನಾದರೂ ಈ ವಿಡಿಯೋನ ಶೇರ್ ಮಾಡಿ. ತುಂಬ ಕಾಲ್ಸ್ ಬರ್ತಿದೆ, ನಿಜವಾಗ್ಲೂ ತುಂಬ ಅಂದರೆ ತುಂಬ ಕಾಲ್ಸ್ ಬರ್ತಿದೆ, ನಂಗೆ ಅವಾಯ್ಡೇ ಮಾಡೋಕ್ಕಾಗ್ತಿಲ್ಲ. ಯಾಕಂದರೆ ಕಾಲ್ಸ್ ಬರೋದ್ರಿಂದ ಯಾರಿಗೂ ಕೂಡ ಮೆಸೇಜ್ಗೆ ರಿಪ್ಲೈ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ದಯವಿಟ್ಟು ನೀವು ಎಷ್ಟು ಜನಕ್ಕೆ ಈ work from home ಬಗ್ಗೆ ತಿಳಿಸಿದ್ದೀರಾ, ಶೇರ್ ಮಾಡಿದ್ದೀರಾ ನಂಗೆ ಗೊತ್ತಿಲ್ಲ. ಅವ್ರಿಗೆಲ್ಲರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಅಟ್ಲೀಸ್ಟ್ ಕಾಲ್ ಅವಾಯ್ಡ್ ಮಾಡ್ತು ಅಂತಂದರೆ ನಾವು ಎಲ್ಲರ ಮೆಸೇಜ್ಗೂ ಕೂಡ ರಿಪ್ಲೈ ಮಾಡ್ತೀವಿ. ಸೊ ಫ್ರೆಂಡ್ಸ್, ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ವಾಟ್ಸಪ್ಪಲ್ಲಿ ನಾವು ನಿಮಗೆ ರಿಪ್ಲೈ ಕೊಡೋದು ತುಂಬ ತಡ ಆಗುತ್ತೆ, ಬಟ್ ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀವಿ. ನಿಮ್ಮ ನೇಮು ಮತ್ತು ಊರಿನ ಹೆಸರು ಹಾಕಿ. ನಿಮಗೆ ಬೇಗ ರಿಪ್ಲೈ ಸಿಗಬೇಕು ಅಂದರೆ go chat ಅನ್ನೋ ಆ್ಯಪು ಪ್ಲೇಸ್ಟೋರಲ್ಲಿ ಸಿಗುತ್ತೆ, ಓಕೆನಾ? ಇದು ಯಾವುದೇ ರೀತಿ ಪ್ರಮೋಷನ್ ಅಂತೂ ಅಲ್ಲ, ನೀವು ಡೈರೆಕ್ಟ್ ಪ್ಲೇಸ್ಟೋರಲ್ಲಿ ಹೋಗಿ ಕೂಡ ಡೌನ್ಲೋಡ್ ಮಾಡ್ಕೋಬೋದು. ಇಲ್ಲಾಂದರೆ ವಿಡಿಯೋ ಕೆಳಗಡೆ ಹಾಕಿರ್ತೀನಿ, ಸೊ ಲಿಂಕ್ನ ಕೂಡ ನೀವು ಕ್ಲಿಕ್ ಮಾಡ್ತಂದರೆ ಡೌನ್ಲೋಡ್ ಆಗುತ್ತೆ. ಮತ್ತು ಕಳೆದ ವಿಡಿಯೋದಲ್ಲಿ ನಾನು ಹಾಕಿದ್ದೀನಿ ಯಾವ ರೀತಿ ಅದು ಪ್ರೊಫೈಲ್ ಕ್ರಿಯೇಟ್ ಮಾಡಿಕೊಂಡು ನೀವು ಚಾಟ್ ಮಾಡ್ಬೋದು ಅಂತೇಳಿ. As it is same WhatsApp ಥರನೇ ಇರುತ್ತೆ, ಬಟ್ ಸ್ಟೇಟಸ್ ಒಂದು ಹಾಕೋಕ್ಕಾಗಲ್ಲ. ಇನ್ನು ಪ್ರತಿಯೊಂದು ಕೂಡ ವಾಟ್ಸಪ್ಪಲ್ಲಿ ನೀವು ಹೆಂಗೆ ಯೂಸ್ ಮಾಡ್ತೀರಾ ಅದೇ ಥರ ಇರುತ್ತೆ. ಯಾವುದೇ ರೀತಿ ಭಯ ಬೇಡ, ಯಾಕಂದರೆ ಸ್ಟಿಲ್ ನಾವು ಒನ್ ಮಂತಿಂದ ಯೂಸ್ ಮಾಡ್ತಿದ್ವಿ, ಯಾವುದೇ ರೀತಿ ತೊಂದರೆ ಪ್ರಾಬ್ಲಮ್ಸ್ ಅಂತೂ ಆಗಿಲ್ಲ ನಮಗೆ. ಆ ರೀತಿ ಏನಾದರೂ ಆಯಿತು ಅಂದರೆ ಇಮಿಡಿಯೇಟ್ ನಾವು ವಿಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತೀವಿ. So friends, thank you so much. ಇದೇ ರೀತಿ ಖಂಡಿತವಾಗ್ಲೂ ನಿಮಗೆ ವರ್ಕ್ ಬಗ್ಗೆ ನಾವು ತಿಳಿಸ್ತಾ ಹೋಗ್ತಾ ಇರ್ತೀವಿ ಮುಂದಿನ ದಿನಗಳಲ್ಲಿ, ಮುಂದಿನ ವೀಡಿಯೋಗಳಲ್ಲಿ ಕೂಡ. ಹಾಗೆ ಫ್ರೆಂಡ್ಸ್, ಶ್ವೇತಾ ಮೇಡಮು ಅವರು ಉಡುಪಿಯವರು, ನಮ್ಮ ಕರ್ನಾಟಕದವರು. ಸೊ ಅವ್ರು ಕೊಟ್ಟಿರುವಂಥ ಒಂದು ಮೆಸೇಜ್ ಇವಾಗ ನಾನು ಸ್ಕ್ರೀನ್ ಮೇಲೆ ಹಾಕ್ತಿದ್ದೀನಿ ನೋಡಿ ನೀವು. ಅವರು ಮಹಾರಾಷ್ಟ್ರದಲ್ಲಿ ಸ್ಟೇ ಆಗಿದ್ದಾರೆ ಅಟ್ ಪ್ರೆಸೆಂಟು. ಅವ್ರು ಒನ್ ಮಂತ್ ಬ್ಯಾಕ್ ನಮ್ಮನ್ನು ಲೈಕ್ ಕಾಂಟ್ಯಾಕ್ಟ್ ಮಾಡಿದ್ದು. ಬಟ್ ಇವತ್ತು ಅವರು ಅಂದರೆ ಎಸ್ಟರ್ಡೇ ಮೀಟಿಂಗ್ ಒಂದು ಜಾಯ್ನ್ ಆಗಿ ಅವ್ರ ವರ್ಕ್ ಬಗ್ಗೆ ತಿಳ್ಕೊಂಡು, so before meeting and after meeting ಎರಡು ಕ್ಲಿಪ್ ಕೂಡ ನಾನು ಹಾಕಿದ್ದೀನಿ ಅವ್ರು ಮೆಸೇಜ್ ಮಾಡಿರುವಂಥದ್ದು. Thank you so much ma'am, because ತುಂಬ ಕಡೆ ಅವ್ರ ಅಮೌಂಟ್ನ ಕಳ್ಕೊಂಡಿದ್ದೀನಿ ಅಂತ ಹೇಳಿ ಮೆಸೇಜ್ ಹಾಕಿದ್ರು. ಬಟ್ ಇನ್ಸ್ಟಾದಲ್ಲಿ ನೀವು ಹಾಕಿರುವಂಥ ವಿಡಿಯೋ ನೋಡಿ ಜೆನ್ಯೂನ್ ಇದೆ ಅಂತ ಅನ್ನಿಸ್ತು ಅಂತಂದರು. ಅವರೇ ಅಂತಲ್ಲ, ತುಂಬ ಜನ ಹೇಳಿದ್ದೀರ ನಂಗೆ ಆ ಮಾತು. ನಿಜವಾಗ್ಲೂ ನಿಮ್ಮ ನಂಬಿಕೆನ ಖಂಡಿತವಾಗ್ಲೂ ನಾನು ಉಳಿಸ್ಕೋತೀನಿ ಅಂತ ಹೇಳ್ತಾ, ಸೊ ಫ್ರೆಂಡ್ಸ್, ಯಾರಿಗೆಲ್ಲ work from home ಅವಶ್ಯಕತೆ ಇದೆ ಅಂತ ಅನ್ಸುತ್ತೋ, ಸೊ ಅವರು ನಿಮ್ಮ ಒಂದು ಫ್ರೆಂಡ್ಸು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೆ ಹೆಲ್ಪ್ ಆಗ್ಬೋದು. ಹಾಗೆ ನಾನು ಒಂದು ಮಾತು ಇದರಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ, ಎಲ್ಲೆಲ್ಲೋ ಹೋಗಿ ಅಮೌಂಟ್ನ ಕಳ್ಕೊಂಡಿರ್ತಾರೆ, ಬಟ್ ಇಲ್ಲಿ ಬಂದು ನಾನು ಅಷ್ಟು ಕಟ್ತೆ ಆಮೇಲೆ ರೆಸ್ಪಾನ್ಸೇ ಮಾಡಿಲ್ಲ, ಇಷ್ಟು ಕಟ್ತೆ ಆಮೇಲೆ ರೆಸ್ಪಾನ್ಸೇ ಮಾಡಿಲ್ಲ, ಈ ಥರ ಎಲ್ಲ ಹೇಳ್ತಿದ್ದಾರೆ. ಬಟ್ ನಮ್ಮಲ್ಲಿ ಯಾರು ಕೂಡ ಆ ಥರ ಅಮೌಂಟ್ನ ಕಟ್ಟಿಸ್ಕೊಂಡು ನಿಮ್ಮ ಹತ್ರ ಮೋಸ ಅಂತೂ ಮಾಡಿರಲ್ಲ. ದಯವಿಟ್ಟು ಅದನ್ನು ನೀವು ನೆನಪಲ್ಲಿ ಇಟ್ಕೊಳ್ಳಿ. ತುಂಬ ಜನ ಅದನ್ನು ಕೇಳ್ತಿದ್ದಾರೆ, ಎಲ್ಲೋ ಕಟ್ಟಿ ಅಮೌಂಟು ಮೋಸ ಅವರು ಮಾಡಿರ್ತಾರೋ ಇಲ್ಲ ಅವ್ರು ಕಮ್ಯುನಿಕೇಟ್ ಮಾಡ್ತಾರೋ ಇಲ್ವೋ, ಮೋಸ ಮಾಡಿದಾರೋ ನಮಗಂತೂ ಗೊತ್ತಿಲ್ಲ. ಬಟ್ ಎಲ್ಲೋ ಆಗಿರೋದಕ್ಕೆ ಇಲ್ಲಿ ಬಂದು ನಮ್ಮನ್ನು ಕೇಳಿದ್ರೆ ಅದಕ್ಕೆ ನಾವು ರೆಸ್ಪಾನ್ಸಿಬಿಲಿಟಿ ಅಂತೂ ಅಲ್ಲ ಖಂಡಿತವಾಗ್ಲೂ. ದಯವಿಟ್ಟು ನೀವು ಅದನ್ನು ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಇಲ್ಲಿ ನಿಮಗೆ ನಂಬಿಕೆ ಇದ್ದು, ಸೊ ನಮ್ಮದು ಜೆನ್ಯೂನ್ ಇದೆ ಅಂತ ಅನ್ಸಿದ್ರೆ ಡೀಟೇಲ್ಸ್ ನಾವು ಕೊಡೋದನ್ನ ಕ್ಲೀನಾಗಿ ರೀಡ್ ಮಾಡಿ, ಕನ್ನಡದಲ್ಲೇ ಇರುತ್ತೆ, ರೀಡ್ ಮಾಡಿ. ರೀಡ್ ಮಾಡಿದ ನಂತರ ನಿಮ್ಗೆ ಓಕೆ ಅಂದರೆ ನೀವು ಮುಂದುವರಿರಿ, ಇಲ್ಲಾಂದರೆ ಬೇಡ, ತೊಂದರೆ ಏನಿಲ್ಲ ಫ್ರೆಂಡ್ಸ್, ಓಕೆನಾ? ಸೊ ಬೇಜಾರಂತೂ ಏನಿಲ್ಲ, ಬಟ್ ಎಲ್ಲೋ ಕಡೆ ತುಂಬ ಮೋಸ ಹೋಗಿರೋದ್ರಿಂದ ನಿಮ್ಮ ಒಂದು ಇಲ್ಲಿ ಜೆನ್ಯೂನ್ ಇದೆಯಾ ಫೇಕ್ ಇದೆಯಾ ಅನ್ನೋದೊಂದು ಭಯ ಕಾಡೇ ಕಾಡುತ್ತೆ ಖಂಡಿತವಾಗ್ಲೂ. ಡೆಫಿನೆಟ್ಲಿ ಆ ಥರ ಯಾವುದೇ ರೀತಿ ಇಲ್ಲಿ ನಿಮಗೆ ಫೇಕ್ ಆಗಲಿ ಮೋಸ ಆಗಲಿ ಮಾಡ್ತಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ವರ್ಕ್ ಇದೆ. ನೀವು ವರ್ಕ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸ್ಯಾಲ್ರಿ ಕೂಡ ಸಿಗುತ್ತೆ. So thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನಮ್ಮ ಚಾನಲ್ನ ನೀವೇನಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸೊ ಮುಂದಿನ ದಿನಗಳಲ್ಲಿ ಇದೇ ರೀತಿ work from home ಬಗ್ಗೆ ಮೋರ್ ಡೀಟೇಲ್ಸ್ ಅಪ್ಡೇಟ್ನ ನಾನು ತಿಳಿಸ್ತಾ ಹೋಗ್ತೀನಿ. Thank you all.